ನಮಸ್ಕಾರ ವೀಕ್ಷಕರೇ. ಸೊ ಒನ್ ಏಯ್ಟಿ ಫೋರ್ ಲೀಟರ್ನಲ್ಲಿ ಸಿಂಗಲ್ ಡೋರ್ ಗೋದ್ರೇಜ್ ಬ್ರ್ಯಾಂಡಲ್ಲಿ. ಸೊ ಅದರ್ಸ್ ಬ್ರ್ಯಾಂಡಲ್ಲಿ ಕಿಂತನೂ ಒಂದು ಸ್ವಲ್ಪ ಇದು ಡಿಫ್ರೆಂಟ್ ಇದೆ. ಸೊ ಅದು ಮೇನ್ ಅಡ್ವಾಂಟೇಜ್ ಅಂದರೆ ನಿಮಗೆ ಇದು ಒಂದು ಸ್ವಲ್ಪ ಮೇಂಟೆನೆನ್ಸ್ ಏನೂ ಬರೋದಿಲ್ಲ. ಸೊ ಅದು ಒನ್ ಏಯ್ಟಿ ಫೋರ್ ಲೀಟ್ರಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಇದೆ. ಫೈವ್ ಸ್ಟಾರ್ ರೇಟಿಂಗ್ ಇತ್ತಂದರೆ ನಿಮಗೆ ಪವರ್ ಕನ್ಸಂಪ್ಷನ್ ಬಹಳ ಕಡಿಮೆ ಬರ್ತದೆ. ಸೊ ಮೇನ್ ಅಡ್ವಾಂಟೇಜ್ ಏನಂದರೆ ನಿಮಗೆ ಇದರಲ್ಲಿ ಇನ್ವರ್ಟರ್ ಕಾಂಪ್ರೆ ಕಾಂಪ್ರೆಸರ್ ಕೊಟ್ಟಿದ್ದಾರೆ. ಸೊ ಇನ್ವರ್ಟರ್ ಕಾಂಪ್ರೆಸರ್ ಇರೋದ್ರಿಂದ ನಿಮಗೆ ನಾಯ್ಸ್ ಆಗಲಿ ಮತ್ತು ಪವರ್ ಕನ್ಸಂಪ್ಷನ್ ಆಗಲಿ ಬಹಳ ಕಡಿಮೆ ಬರ್ತದೆ. ಸೊ ಬನ್ನಿ ಫ್ರೆಂಡ್ಸ್, ಒಳಗಿಂದೆಲ್ಲ ಇಂಟೀರಿಯರ್ ನೋಡೋಣ ಫಸ್ಟು. ಸೊ ಇದೆಲ್ಲ ಫ್ರೀಸರ್ ಕಂಪಾರ್ಟ್ಮೆಂಟ್ ಇರ್ತದೆ. ಸೊ ಇಲ್ಲೆಲ್ಲ ನೀವು ice, ice cream, so dry fruits, non veg ಈ ರೀತಿ ಎಲ್ಲ ಸ್ಟೋರೇಜ್ ಮಾಡ್ಲಿಕ್ಕೆ ನಡೀತದೆ. ಆಮೇಲೆ ಇದು ಬಂದು ಚಿಲ್ಲರ್ ಟ್ರೇ ಅಂತ ಬರ್ತದೆ. ಎಲ್ಲ ನೀವು ಹಾಲು, ಮೊಸರಾಗಲಿ, ಆಮೇಲೆ ಸ್ಮಾಲ್ ಟಿನ್ ಬಾಟಲ್ಸ್ ಆಗಲಿ ಅವೆಲ್ಲ ಸ್ಟೋರೇಜ್ ಮಾಡ್ಲಿಕ್ಕೆ ನಡೀತದೆ. ಅಲ್ಲಿ ಅದೇ ರೀತಿ ಇಲ್ಲೆಲ್ಲ ವೆಜಿಟೇಬಲು, ಕೆಳಗಡೆ ಫ್ರೂಟ್ಸ್ ಎಲ್ಲ ಸ್ಟೋರೇಜ್ ಮಾಡ್ಲಿಕ್ಕೆ ನಡೀತದೆ. ಸೊ ಕೆಳಗಡೆನೆ ಕೆಳಗಡೆನೆ ಒಂದು ಡ್ರಾವರ್ ಕೊಟ್ಟಿದ್ದಾರೆ. ಇಲ್ಲಿ ಆನಿಯನು ಮತ್ತು ಬಟಾಟೆ ಎಲ್ಲ ಸ್ಟೋರ್ ಮಾಡ್ಲಿಕ್ಕೆ ನಡೀತದೆ. ಆಮೇಲೆ ನೀವು ಸೈಡ್ಸ್ ಎಲ್ಲ ಇಲ್ಲಿ ಬಾಟಲ್ಸು, ಹಾಗೆ ಮೆಡಿಸನ್ಸು, ಸೊ ಚಾಕ್ಲೇಟು, ಮಸಾಲೆ ಐಟಮ್ಸು ಆ ರೀತಿ ಎಲ್ಲ ಸ್ಟೋರೇಜ್ ಮಾಡ್ಲಿಕ್ಕೆ ನಡೀತದೆ ಇಲ್ಲಿ. ಸೊ ಇದ್ರ ವಾರಂಟಿ ವೈಸ್ ನೋಡಿದರೆ ಇದು ಟೆನ್ ಇಯರ್ಸ್ ಕಾಂಪ್ರೆಸರ್ ವಾರಂಟಿ ಇದೆ. ಆಮೇಲೆ ಪೂರ್ತಿ ಮಷಿನ್ಗೆ ಒನ್ ಇಯರ್ ವಾರಂಟಿ ಇದೆ. ಸೊ ಮೇನ್ ಅಡ್ವಾಂಟೇಜ್ ಏನಂದರೆ, ಸೊ ಯಾವುದೋ ಒಂದು ಸಿಂಗಲ್ ಡೋರನ್ನು ನೀವು ತೊಗೊಂಡು ತಗೋತೀರಾ ಅಂದರೆ ಸೊ ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಸೊ ಯಾವ ರೀತಿ ಅಂದರೆ ಪ್ರತಿಯೊಂದು ಫ್ರಿಜ್ಜಲ್ಲಿ ಡಿಫ್ರಾಸ್ಟ್ ಮಾಡಿದ ಮೇಲೆ ಬ್ಯಾಕ್ ಸೈಡ್ ಏನು ವಾಟರ್ ಅದ ಸ್ಟೋರ್ ಆಗ್ತದೆ, ಅದೆಲ್ಲ ರಿಮೂವ್ ಮಾಡಬೇಕಾಗ್ತದೆ. ಯಾಕಂದರೆ ಈ ಮಾಡಲಲ್ಲಿ ರಿಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಯಾಕಂದರೆ ಸೊ ನೀವು ಇಲ್ಲಿ ಏನು ಡಿಫ್ರಾಸ್ಟ್ ಮಾಡ್ತಿರಲ್ಲ, ಪೂರ್ತಿ ಐಸ್ ಎಲ್ಲ ಫಾರ್ಮೇಷನ್ ಆಗಿ ವಾಟರ್ ಮುಖಾಂತರ ಬ್ಯಾಕ್ ಸೈಡ್ ಹೋಗ್ತದಲ್ಲ, ಆ ಬ್ಯಾಕ್ ಸೈಡಲ್ಲಿ ಟ್ರೇಲಿ ಒಂದು ಹೀಟರ್ ಕಾಯಿಲ್ ಇದೆ. ಸೊ ಆ ಹೀಟರ್ ಕಾಯಿಲ್ ಯಾವ ರೀತಿ ವಾಟರ್ ಬರ್ತಾ ಇರ್ತದಲ್ಲ ಆ ರೀತಿ ಡ್ರೈ ಆಗ್ತಾ ಇರ್ತದೆ. ಸೊ ಅದೇ ಮೇನ್ ನಿಮಗೆ ಅಡ್ವಾಂಟೇಜ್. ಸೊ ಇಲ್ಲಿ ಈ ರೀತಿ ಇರ್ತದೆ ನೋಡಿ. ಸೊ ಪ್ರತಿಯೊಂದು ಮಾಡಲಲ್ಲಿ ಸೊ ನೀವು ಮಂತ್ಲಿ ಒಂದ್ಸಲ ವಾಟರ್ ಎಲ್ಲ ರಿಮೂವ್ ಮಾಡಬೇಕಾಗ್ತದೆ. ಸೊ ಈ ಮಾಡಲಲ್ಲಿ ಆ ರೀತಿ ಏನು ವಾಟರ್ ಅದ ರಿಮೂವ್ ಮಾಡೋದು ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಡ್ರೈ ಆಗ್ತದೆ. ಸೊ ಎಲ್ಲದಕ್ಕಿಂತನೂ ಸುಪೀರಿಯರ್ ಇರ್ತದೆ ಸಿಂಗಲ್ ಡೋರಲ್ಲಿ. ಸೊ ವೀಕ್ಷಕರೇ, ಈಗ ನೋಡಿದ್ರಲ್ಲ ಈ ಸಿಂಗಲ್ ಡೋರು ನಿಮಗೆ ಹೇಗೆ ಅನಿಸಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಚಾನೆಲ್ಗೆ ಸಹ ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಓಕೆ, ಧನ್ಯವಾದಗಳು.